ಈ ಚಿಂತಾಮಣಿ ಸಮಸ್ಯೆನೆಲ್ಲ ಈ ಬಗೆಹರಿಸೋಣ ಅಂತ ಅಂತೇಳ್ಬಿಟ್ಟು ನಾವೆಲ್ಲ ಸದಸ್ಯರು ಸೇರಿದ್ವಿ ಆ ಕಮಿಷನ್ ಮತ್ತೆ ಕಮಿಷನರ್ ಕೇಳಿದಕ್ಕೆ ಕಮಿಷನರು ಸದಸ್ಯರಿಗೆ ಧಿಕ್ಕಾರ ಅಂತೇಳ್ಬಿಟ್ಟು ನಮ್ಮನ್ನೇ ಧಿಕ್ಕಾರ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇದರಲ್ಲಿ ನೋಡಿ ಕೋಟ್ಯಾಂತರ ರೂಪಾಯಿ ಕೆಲಸ ಮಾತ್ರ ಇದೆ ಆದರೆ ಊರಿನ ಒಂದೊಂದು ಸಮಸ್ಯೆನೂ ಇದರಲ್ಲಿಲ್ಲ ಆ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲಸ ಇದ್ರೂ ಸಹ ಈ ಕೆಲಸ ಪೂರ್ತಿ ಆಗಲ್ಲ ಸೆವೆಂಟಿ ಪರ್ಸೆಂಟ್ ಕಮಿಷನ್ ಹೋಗುತ್ತೆ ಥರ್ಟಿ ಪರ್ಸೆಂಟ್ ಮಾತ್ರ ಕೆಲಸ ಆಗುತ್ತೆ ಅದ ನಾವು ಇಷ್ಟೊಂದು ಕಾಮಗಾರಿಗಳನ್ನ ಹಾಕ್ಸ್ಬಿಟ್ಟಿದೀವಿ ಇಷ್ಟು ನೋಡಿ ನೀವು ಅಲ್ಲಿ ಈ ಕಾಮಗಾರಿ ಹದಿನೈದು ವಾರ್ಡ್ ಆ ಕಾಮಗಾರಿ ಹೆಡ್ಲೈನ್ಸ್ ನೋಡಿ ಇದೆಲ್ಲ ಅಂಡರ್ಲೈನ್ ಮಾಡಿಬಿಟ್ಟು ಎಲ್ಲಾ ಜನರಿಗೆ ತೋರಿಸ್ಬಿಟ್ಟು ಇಷ್ಟು ಕಾಮಗಾರಿಗ ಹಾಕ್ಸಿನೋ ಅವರು ತರ ಧ್ವನಿ ಎತ್ತಿದ್ದಾರೆ ಅಂತ ಬಿಟ್ಟು ಫುಲ್ ಮಾಹಿತಿ ಜನಗಳಿಗೆ ತಿಳಿಸಿದ್ರು ಅದಕ್ಕೆ ನಾವೇನ್ ಈ ಇವಾಗ ಗಂಟೆ ಈ ಕೆಲಸಗಳನ್ನೆಲ್ಲ ಹುಡ್ಕೊಂಡೇ ಇದೀವಿ ಸರ್ ನಾವು ಇವಾಗ ಗಂಟ ಈ ಕೆಲಸ ಎಲ್ಲಾಗಿದೆ ಅಂತ ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದೇ ಮಾನಗಳಾಗುತ್ತೋ ಅಷ್ಟಕ್ಕೆ ಮುಗಿಯುತ್ತೆ ಮೀಟಿಂಗು ಮತ್ತೆ ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ಳಲ್ಲ ಈ ಕಮಿಷನರ್ ಇದ್ದಾರಲ್ಲ ಅವ್ರಂತೂ ಏರಿಯಾಗೆ ಬಂದ್ರೆ ಸಹ ಒಂದು ಸದಸ್ಯರು ಇದ್ದಾರಲ್ಲ ಆ ಸದಸ್ಯನ ಗೌರವ ಕೊಡಬೇಕು ಆ ಸದಸ್ಯರನ್ನ ನಮ್ಮ ವಿಶ್ವಾಸಕ್ಕೆ ತಗೊಂಡು ನಾವು ಹೋಗ್ಬೇಕು ಅನ್ನೋದು ಅವ್ರಿಗೂ ಇಲ್ಲ ಕಮಿಷನರ್ಗೆ ಸದಸ್ಯರು ಅಂದ್ರೆ ಗೌರವನೇ ಇಲ್ಲ ತರ ಇದೆ ಸರ್ ನಮ್ಮ ಚಿಂತಾಮಣಿಯಲ್ಲಿ ನಾವೇನ್ ತಪ್ಪು ಕೇಳಿಲ್ಲ ಸರ್ ನೀರಿನ ಬಗ್ಗೆ ಕಸಿದ ಬಗ್ಗೆ ಇದ್ರ ನಾನು ಮಾತಾಡಕ್ಕೆ ಹೋದ್ರೆ ಈ ತರ ಮಾಡಿದ್ರು ಸರ್ ನಮ್ಗೆ ನಮಗೆ ಅಧಿಕಾರ ಕೊಟ್ರು ಸರ್ ಸೀಮಿತ ಆಗುವಂಥ ಸಭೆ ಇದಾಗಿದೆ ಏನು ಪ್ರಣಾಳಿಕೆ ಇದೆ ಅದನ್ನು ಮಾತ್ರ ಓದ್ಬಿಟ್ಟು ಸಭೆಯನ್ನು ಮುಕ್ತಾಯ ಮಾಡುವಂಥ ಕೆಲಸ ಮಾಡಿದ್ರು ಒಂದು ಐದರಿಂದ ಹತ್ತು ಕೋಟಿ ರೂಪಾಯಿ ಹಗರಣ ಚಿಂತಾಮಣಿ ನಗರದಲ್ಲಿ ಕೇವಲ ಪಂಪೋ ಒಂದು ಮೀಟಿಂಗನ್ನು ಅರೇಂಜ್ ಮಾಡಿದರು ಸಾಮಾನ್ಯ ಸಭೆಯನ್ನು ಇಟ್ಕೊಂಡಿದ್ರು ಆ ಸಭೆಗೆಲ್ಲ ನಾವು ಏನೋ ನಮ್ಮ ಈ ಚಿಂತಾಮಣಿ ಸಮಸ್ಯನ ಈ ಬಗೆಹರ ಬಗೆಹರಿಸೋಣ ಅಂತೇಳ್ಬಿಟ್ಟು ನಾವೆಲ್ಲ ಸದಸ್ಯರು ಸೇರಿಸಿದ್ವಿ ಆದರೆ ನಮಗೆ ಅಜೆಂಡಾ ಕಳಿಸಿದ್ರು ನಾವು ಕೇಳಿದ್ದೆ ಏನಪ್ಪ ಅಂದರೆ ಈ ಅಜೆಂಡಾದಲ್ಲಿ ಯಾವುದೇ ಒಂದು ವಾಡಿನ ಯಾವುದೇ ಒಂದು ಸಮಸ್ಯೆ ಬಗ್ಗೆ ಏನು ಇದರಲ್ಲಿ ಮೆನ್ಷನ್ ಇರಲಿಲ್ಲ ಅದಕ್ಕೆ ನಾವು ಕೇಳಿದ್ವಿ ಏನು ಯಾವ ಇದು ಈ ಥರ ಮಾಡಿದ್ದೀರಲ್ಲ ಅಜೆಂಡಾ ನಾವು ಕೌನ್ಸ್ಲರ್ಸ್ ಏನು ನಿಮಗೆ ಲೆಕ್ಕಕ್ಕಿಲ್ವಾ ಯಾವ ಥರ ನೀವು ಅಜೆಂಡಾ ತಯಾರು ಮಾಡ್ತೀರಾ ಇದ್ರ ಬಗ್ಗೆ ಏನು ಕ್ಲಿಯರೆನ್ಸು ಅಂತೇಳ್ಬಿಟ್ಟು ನಾವು ಕೇಳಿದ್ದಕ್ಕೆ ಇಲ್ಲ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ನಮ್ಮನ್ನೇ ಇದು ಮಾಡಿದ್ರು ಆ ಕಮಿಷನ್ ಮತ್ತು ಕಮಿಷನರ್ ಕೇಳಿದ್ರು ಅವರು ಸದಸ್ಯರಿಗೆ ಧಿಕ್ಕಾರ ಅಂತ ಹೇಳ್ಬಿಟ್ಟು ನಮ್ಮನ್ನೇ ಧಿಕ್ಕಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಇದರಲ್ಲಿ ನೋಡಿ ಕೋಟ್ಯಾಂತರ ರೂಪಾಯಿ ಕೆಲಸ ಮಾತ್ರ ಇದೆ ಆದರೆ ಊರಿನ ಒಂದೊಂದು ಸಮಸ್ಯೆನೂ ಇದರಲ್ಲಿ ಇಲ್ಲ ಆ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ಕೆಲಸ ಇದ್ರೂ ಸಹ ಈ ಕೆಲಸ ಪೂರ್ತಿ ಆಗಲ್ಲ ಇದಕ್ಕೆ ಈ ಸೆವೆಂಟಿ ಪರ್ಸೆಂಟ್ ಕಮಿಷನ್ ಹೋಗುತ್ತೆ ಥರ್ಟಿ ಪರ್ಸೆಂಟ್ ಮಾತ್ರ ಕೆಲಸ ಆಗುತ್ತೆ ಅದಕ್ಕೆ ಇನ್ನೊಂದು ಉದಾಹರಣೆ ನನ್ನ ಹತ್ರ ಇದೆ ನೋಡಿ ಹೊಸತಿ ನಾನು ಒಂದು ಮೀಟಿಂಗಲ್ಲಿ ನಾನು ಇದು ನಮ್ಮ ಮಧ್ಯೆ ಒಂದು ಇದು ವಿಷಯ ನಡೀತು ಅದರಲ್ಲಿ ಏನಪ್ಪಾ ಆಯಿತು ಅಂತ ಹೇಳಿದ್ರೆ ನನಗೆ ಉಲ್ಟಾ ಪ್ರೆಸ್ ಬಿಟ್ ಕೊಟ್ಟರು ಆವಾಗಲೂ ಅದೇ ಕೇಳಿದ್ದು ನಾನು ವಿಷಯ ನಮ್ಮ ವಿಷಯ ಕೇಳಿ ಫಸ್ಟು ವಾಡಿನ ಸಮಸ್ಯೆಗೆ ಬೇಕಾದಷ್ಟು ಸಮಸ್ಯೆಗಳಿರುತ್ತೆ ಆ ವಿಷಯ ನಾವು ಇದು ಸಬ್ಜೆಕ್ಟ್ ಕೊಡ್ತೀವಿ ಆ ಸಬ್ಜೆಕ್ಟನ್ನ ನೀವು ಸಭೆಯಲ್ಲಿ ಇಡಿ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಮತ್ತು ಏನಾದರೂ ಎಲ್ಲರ ಸಮಸ್ಯೆನ ತೊಗೊಳ್ಳಿ ನಮ್ಮ ಒಬ್ಬರದೇ ಇಲ್ಲ ಅಂತ ಬಿಟ್ಟು ನಾವು ಓದ್ತೀವಿ ನೀವು ಕೇಳಿದ್ವಿ ಆದರೆ ಆವಾಗಲೂ ನಮ್ಮ ಮೇಲೆ ಗಲಾಟೆಗೆ ಬಂದು ನಮ್ಮನ್ನೇ ಆಚೆ ಕಳಿಸಿದ್ರು ಆ ರೀತಿ ಸರಿಯಾಗಿ ನಡೀತು ನಮ್ಮ ಮೇಲೆ ಮತ್ತೆ ಅವಾಗ ಆಚೆ ಕಳ್ಸಿದಾದ್ಮೇಲೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಪ್ರೆಸ್ ಮೀಟ್ ಕೊಟ್ರು ಏನಂತ ಪ್ರೆಸ್ ಮೀಟ್ ಅಂದ್ರೆ ಹದಿನೈದನೇ ನಂಬರ್ ವಾರ್ಡ್ಗೆ ನಾವು ಇಷ್ಟೊಂದು ಕಾಮಗಾರಿಗಳನ್ನ ಹಾಕ್ಸ್ಬಿಟ್ಟಿದಿವಿ ಇಷ್ಟು ನೋಡಿ ನೀವು ಲಿಸ್ಟ್ ಅಲ್ಲಿ ಈ ಕಾಮಗಾರಿ ಹದಿನೈದು ವಾರ್ಡ್ ಆ ಕಾಮಗಾರಿ ಹೆಡ್ಲೈನ್ಸ್ ನೋಡಿ ಇದೆಲ್ಲ ಅಂಡರ್ಲೈನ್ ಮಾಡಿಬಿಟ್ಟು ಎಲ್ಲ ಜನರಿಗೆ ತೋರಿಸ್ಬಿಟ್ರು ಇಷ್ಟು ಕಾಮಗಾರಿಗೆ ಹಾಕ್ಸಿನೂ ಈ ಇತರ ಧ್ವನಿ ಎತ್ತಿದ್ದಾರೆ ಅಂತ ಬಿಟ್ಟು ಫುಲ್ ಮಾಹಿತಿ ಜನಗಳಿಗೆ ತಿಳಿಸಿದ್ರು ಅದಕ್ಕೆ ನಾವೇನ್ ಹೇಳಿದ್ರು ಇವಾಗ ಗಂಟೆ ಈ ಕೆಲಸಗಳನ್ನೆಲ್ಲ ಹುಡ್ಕೊಂಡೇ ಇದೀವಿ ಸರ್ ನಾವು ಇವಾಗ ಗಂಟ ಈ ಕೆಲಸ ಎಲ್ಲಾಗಿದೆ ಅಂತ ಬಿಟ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದ ಯಾರು ತಿಂದಾಕದ್ರು ಗೊತ್ತಿಲ್ಲ ಏನಾಯ್ತು ಅಂತಾನು ಗೊತ್ತಿಲ್ಲ ಎಲ್ಲ ಸುಳ್ಳು ಮಾಹಿತಿಗಳು ಕೊಡೋದು ನಾವ್ ಮಾಡ್ಸಿದೀವಿ ಅದ್ ಮಾಡ್ಸಿದೀವಿ ಅಂತ ಬಿಟ್ಟು ಮೆನ್ಶನ್ ಮಾಡೋದು ಆದ್ರೆ ಆ ಕೆಲ್ಸಗಳು ಹುಡುಕಿದ್ರೆ ಏರಿಯಾದಲ್ಲಿ ಕೆಲ್ಸಗಳೇ ಇರಲ್ಲ ಆ ಕೆಲ್ಸಗಳೆಲ್ಲ ಮಾಯ ಆಗಿರುತ್ತೆ ಇವತ್ತು ಸಹ ಅದೇ ನಡೀತು ನಮ್ಮ ಮೇಲೆ ನಾವ್ ಏನಪ್ಪಾ ಅಂತ ಹೇಳಿದ್ರೆ ಚರ್ಚೆ ಮಾಡ್ರಿ ಈ ವಿಷಯಗಳನ್ನ ನಮ್ದು ಒಂದ್ ಸಬ್ಜೆಕ್ಟ್ ಇರುತ್ತೆ ಬೇಕಾದಷ್ಟು ನೀರಿನ ಸಮಸ್ಯೆ ಇರುತ್ತೆ ಕಸದ ಸಮಸ್ಯೆ ಇರುತ್ತೆ ಈ ಜುಡಿ ಸಮಸ್ಯೆ ಇರುತ್ತೆ ಅದನ್ನೆಲ್ಲ ಬಗೆಹರಿಸಿ ಫಸ್ಟ್ ಅಂತ ಕೇಳಿದ್ರೆ ಅದನ್ನೆಲ್ಲ ಬಿಟ್ಟು ನಮ್ಮನ್ನೇ ರೋಪಾಕಿ ನೀವೇ ಧಿಕ್ಕಾರ ಅಂತ ಬಿಟ್ಟು ನನ್ನ ಒಂದು ನಗರಸಭೆ ಸದಸ್ಯನೇ ಏನ್ ಹೇಳ್ತಾರೆ ಅದ್ರ ಧಿಕ್ಕಾರ ಮಾಡಿ ಕುಳ್ಸಕ್ ಹೋಗ್ತಾರೆ ಸರ್ ಇವಾಗ ಡಿ ಸಿ ಅವರು ಮತ್ತೆ ಡಿ ಸಿ ಅವರು ಇದ್ದಾರಲ್ಲ ಅವ್ರ ಮುಂದೆನು ಸಹ ನಾವು ನೀರಿನ ಸಮಸ್ಯೆ ಬೇಕಾದಷ್ಟು ಮಾಡಿದ್ವಿ ಈಜಿ ಈ ಜುಡಿ ಸಮಸ್ಯೆನೂ ನಾವು ಕೇಳಿದ್ವಿ ಆವಾಗ್ಲೂ ಅಷ್ಟೇ ಮಾಡ್ತಾರೆ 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 ಅಂತ ಬಿಟ್ಟು ಸುಮ್ಮನೆ ಆಗ್ಬಿಟ್ರು ಆಗುತ್ತೋ ಅಷ್ಟಕ್ಕೆ ಮುಗಿಯುತ್ತೆ ಮೀಟಿಂಗು ಮತ್ತೆ ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ಳಲ್ಲ ಈ ಕಮಿಷನರ್ ಇದಾರಲ್ಲ ಅವರಂತೂ ಏರಿಯಾಗ್ ಬಂದ್ರೆ ಸಹ ಒಂದು ಸದಸ್ಯರು ಇದಾರಲ್ಲ ಆ ಸದಸ್ಯರ ಗೌರವ ಕೊಡ್ಬೇಕು ಆ ಸದಸ್ಯರನ್ನು ನಮ್ಮ ವಿಶ್ವಾಸಕ್ಕೆ ತಗೊಂಡು ನಾವು ಹೋಗ್ಬೇಕು ಅನ್ನೋದು ಅವ್ರಿಗೂ ಇಲ್ಲ ಕಮಿಷನರ್ಗೆ ಸದಸ್ಯರು ಅಂದ್ರೆ ಗೌರವನೇ ಇಲ್ಲ ಆ ತರ ಇದೆ ಸರ್ ನಮ್ಮ ಚಿಂತಾಮಣಿಯಲ್ಲಿ ನಾವೇನ್ ತಪ್ಪು ಕೇಳಿಲ್ಲ ಸರ್ ನೀರಿನ ಬಗ್ಗೆ ಕಸದ ಬಗ್ಗೆ ಇದನ್ನ ಮಾತಾಡಕ್ ಈ ತರ ಮಾಡಿದ್ರು ಸರ್ ನಮಗೆ ನಮಗೆ ಅಧಿಕಾರ ಕೊಟ್ಟರು ಸರ್ ನಗರಸಭೆಯಲ್ಲಿ ಸಾಮಾನ್ಯ ಸಭೆಯನ್ನು ಕರೆದಿದ್ದರು ಇದು ಕೇವಲ ಪೇಪರ್ ಸೀಮಿತ ಆಗುವಂಥ ಸಭೆ ಇದಾಗಿತ್ತು ಇವತ್ತೇನು ಮೂವತ್ತೊಂದು ಜನ ನಗರಸಭೆ ಸದಸ್ಯರು ಮತ್ತು ರಾಜ್ಯ ಸರ್ಕಾರದಿಂದ ಐದು ಜನ ನಾಮನಿರ್ದೇಶಕರಿದ್ದರು ಇವರೆಲ್ಲರೂ ಸಹ ಸೇರಿ ನಗರದಲ್ಲಿರ್ತಕ್ಕಂಥ ಅನೇಕ ಜಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಸಾಮಾನ್ಯ ಸಭೆಯನ್ನು ಕರೆದಿದ್ರು ಆದರೆ ಈ ಸಾಮಾನ್ಯ ಸಭೆಯಲ್ಲಿ ಕೇವಲ ಅವರು ಮಾಡಿಕೊಂಡಿರ್ತಕ್ಕಂಥ ಬಜೆಟ್ ಏನು ಪ್ರಣಾಳಿಕೆ ಇದೆ ಅದನ್ನು ಮಾತ್ರ ಓದ್ಬಿಟ್ಟು ಸಭೆಯನ್ನು ಮುಕ್ತಾಯ ಮಾಡುವಂಥ ಕೆಲಸ ಮಾಡಿದ್ರು ಆ ನಿಟ್ಟಿನಲ್ಲಿ ಹಿಂದಿನ ನೆರವಳಿಗಳು ಈ ಹತ್ತು ವರ್ಷಗಳಿಂದ ನಗರದಲ್ಲಿ ಏನು ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ಬೋರ್ವೆಗಳಿದೆ ಹತ್ತು ವರ್ಷದಿಂದ ಆ ಬೋರ್ವೆಲ್ಗೆ ಇರ್ತಕ್ಕಂಥದ್ದು ಎಷ್ಟು ರಿಪೇರಿ ಖರ್ಚು ಎಷ್ಟಾಗಿದೆ ಹೊಸ ಮೋಟರ್ಸ್ ಎಷ್ಟಿದೆ ಹಳೆ ಮೋಟ್ರ್ಗಳನ್ನು ಹರಾಜಾವಾಗ ಹಾಕಿದ್ದೀರಾ ಇದನ್ನ ಹಾಕಿದಂಥ ಎರಡು ವರ್ಷಗಳಿಂದ ನಾವು ಇದ್ದೀವಿ ಇದುವರೆಗೂ ಸಹ ಇದು ಇದುವರೆಗೂ ಸಹ ಅದ್ರ ಬಗ್ಗೆ ಲೆಕ್ಕ ಕೊಡಲಿಲ್ಲ ಆದರೆ ಲೆಕ್ಕ ಕೊಡೋವಾಗ ಪಲಾಯನ ಮಾಡುವಂಥ ಕೆಲಸ ಇದು ಸರಿಸುಮಾರು ಒಂದು ಐದರಿಂದ ಹತ್ತು ಕೋಟಿ ರೂಪಾಯಿ ಹಗರಣ ಚಿಂತಾಮಣಿ ನಗರದಲ್ಲಿ ಕೇವಲ ಪಂಪೋ ಮೋಟ್ರದಾಗಿದೆ ಇವರೇನಾದರೂ ಪ್ರಾಮಾಣಿಕವಾದಂಥ ಅಧಿಕಾರಿಗಳೇ ಆಗಿದ್ದರೆ ಪ್ರಾಮಾಣಿಕವಾದಂಥ ನಗರಸಭೆ ಆಗಿದ್ದರೆ ಅದು ಯಾರೇ ಇರ್ಬೋದು ಅದು ಆ ಪಕ್ಷದ ಅಧ್ಯಕ್ಷರು ಅಥವಾ ಈ ಪಕ್ಷದ ಅಧ್ಯಕ್ಷರು ಅನ್ನೋದು ಬಿಟ್ಟು ಎನ್ಕ್ವೈರಿ ಮಾಡಲಿ ಆ ತಪ್ಪಿತಸ್ಥರನ್ನ ಶಿಕ್ಷೆ ಪಡಿಸುವಂಥದ್ದು ಆಗಬೇಕು ಹಾಗಾಗಿ ಅದಕ್ಕೂ ಪಲಾಯನ ಮಾಡ್ತಾರೆ ಮತ್ತು ಅದೇ ರೀತಿಯಲ್ಲಿ ಚಿಂತಾಮಣಿಯಲ್ಲಿ ಇಡೀ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಟ್ಯಾಕ್ಸ್ ಇಲ್ಲದೆ ಅಂತ ಅಂತ ಹೆಚ್ಚುವರಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥ ನಗರಸಭೆ ನಮ್ಮದು ಅದು ಬಿಲ್ಗಳಾಕಲ್ಲ ಪೇಕ್ ಬಿಲ್ಗಳಾಕಿ ಹಾಕಿ ಕೊಡುವಂಥದ್ದು ಮತ್ತು ತಿಂಗಳಿಗೆ ಎಷ್ಟು ಹಣ ವಸೂಲಾಗಿದೆ ಎಚ್ ಡಿ ಎಮ್ ಸಿ ಕಾಂಪ್ಲೆಕ್ಸಲ್ಲಿ ಎಷ್ಟು ಬಾಡಿಗೆ ವಸೂಲಾಗಿದೆ ಮತ್ತು ಇವತ್ತು ನಗರಸಭೆಯಲ್ಲಿ ಕಸ ವಿಲೇವರೆ ಮಾಡುವಂಥ ಇದಕ್ಕೆ ಎಷ್ಟು ಟ್ಯಾಕ್ಸ್ ವಸೂಲಿ ಇದ್ದೀರಾ ಮತ್ತು ಅದಾದ ಮೇಲೆ ಇಡೀ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಯು ಜು ಡಿ ಕೇಬಲ್ಗೆ ಎಷ್ಟು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ದೀವಿ ಇರುವಂತ ನಗರಸಭೆಯಲ್ಲಿ ರಸ್ತೆಗಳನ್ನ ಹಾಳು ಮಾಡಿದ್ದಾರೆ ಅದಾದ ಮೇಲೆ ಚಿಂತಾಮಣಿ ನಗರದಲ್ಲಿರ್ತಕ್ಕಂಥ ಎಲ್ಲ ಮೊಬೈಲ್ ಟವರ್ಸಿಂದ ಕಂದಾಯ ವಸೂಲಿ ಮಾಡ್ತಾ ಇದ್ದೀವಿ ಬೂಸ್ಟರ್ಗಳಿಂದ ನಾವು ಎಷ್ಟು ವಸೂಲಿ ಮಾಡ್ತಾಯಿದ್ದೀವಿ ಅಂತ ನಾಲ್ಕು ಸಭೆಗಳಿಂದ ನಾವು ಕೇಳ್ತಾ ಇದ್ದೀವಿ ಅದಕ್ಕೂ ಲೆಕ್ಕ ಕೊಡೋ ಅಂಥದ್ದಾಗ್ತಾ ಇಲ್ಲ ಹಾಗಾಗಿ ಏನು ಇವತ್ತು ಸಭೆ ಕರೆದಿದ್ರು ಈ ಸಭೆ ಕೇವಲ ಕಾಟಾಚಾರಕ್ಕಾಗಿ ಸಭೆ ಕರೆದಿದ್ರು ಹಾಗಾಗಿ ನಮ್ಮ ನಗರಸಭೆ ಸದಸ್ಯರು ನಾವೆಲ್ಲರೂ ಸೇರಿ ಈ ಕೂಡಲೇ ಒಂದೆರಡು ದಿವಸದಲ್ಲಿ ಡಿ ಸಿ ಅವ್ರ ಹತ್ರ ಹೋಗಿ ಮುಂದಿನ ಹತ್ತಿಪ್ಪತ್ತು ದಿವಸಗಳಲ್ಲಿ ಮತ್ತಿನ್ನೊಂದು ಸಭೆಯನ್ನು ಕರೆದು ನಮ್ಮ ಎಲ್ಲ ಸಮಸ್ಯೆಗಳಿಗೂ ನಮ್ಮ ಸಮಸ್ಯೆ ಅಂತ ಹೇಳಿದ್ರೆ ನಗರದಲ್ಲಿರ್ತಕ್ಕಂಥ ಇವತ್ತು ಹತ್ತು ಸಾವಿರ ಒಂದು ಮನೆಗೆ ಕಂದಾಯ ಇರ್ತಕ್ಕಂಥ ಒಂದು ಸಾಮಾನ್ಯ ಮನೆಗೆ ಇವತ್ತು ಇಪ್ಪತ್ತು ಸಾವಿರ ಮಾಡ್ತಾ ಇದ್ದಾರೆ ಇಡೀ ಎರಡು ಜಿಲ್ಲೆಯಲ್ಲಿ ಸರ್ಕಾರದಿಂದ ಏನು ಸುತ್ತುವಲೆ ಇದೆ ಆ ಸುತ್ತುವಲೆಗಿಂತನೂ ಜಾಸ್ತಿ ದುಪ್ಪಟ್ಟಾಗಿ ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅದೇ ರೀತಿಯಲ್ಲಿ ಈ ಖಾತೆಗಳು ಮತ್ತೆ ಖಾತಾ ಬದಲಾವಣೆ ಮಾಡಬೇಕಾದ್ರೆ ಇದು ನನ್ನೊಬ್ಬನ ಕೂಗಲ್ಲ ಇಡೀ ನಗರದಲ್ಲಿ ಇರ್ತಕ್ಕಂಥವರು ಒಂದು ಲಕ್ಷ ರೂಪಾಯಿದಿಂದ ಐವತ್ತು ಸಾವಿರ ಕೊಟ್ಟರೆ ಮಾತ್ರ ಈ ಖಾತೆಯನ್ನು ಮಾಡ್ತಾ ಇದ್ದಾರೆ ಆದರೆ ಖಾತೆ ಮಾಡಬೇಕಾದ್ರೆ ಆನ್ಲೈನಲ್ಲಿ ಅಪ್ಲಿಕೇಶನ್ ತಗೊಳ್ಳುವಂಥದಕ್ಕೆ ಇವರು ಮ್ಯಾನ್ಯಲ್ ಅಲ್ಲಿ ತಗೊತಾ ಇದ್ದಾರೆ ಹಾಗಾಗಿ ಏನು ಅಂತ ಹೇಳಿದ್ರೆ ಆ ನಗರಸಭೆಯಲ್ಲಿ ಬ್ರೋಕರ್ಗಳು ಯಾರಿದ್ದಾರೆ ನಗರಸಭೆಯಲ್ಲಿ ಅಪ್ಷಿಯಲ್ಸ್ ಏನು ಒಂದಷ್ಟು ಜನ ಬ್ರೋಕರ್ಗಳನ್ನಿಟ್ಕೊಂಡು ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಸಂತ ಇಲ್ಲಿರ್ತಾರೆ ನಾವು ಅದು ಸಹ ಬರೀ ಒಂದು ತಿಂಗಳಲ್ಲಿ ನಗರಸಭೆಯಲ್ಲಿರ್ತಕ್ಕಂಥ ಎಲ್ಲ ಟೇಬಲ್ಸಲ್ಲಿ ಸಿ ಕ್ಯಾಮ್ರಾ ಇದೆ ನೀವು ಒಂದೂವರೆ ವರ್ಷದಿಂದ ಟೇಬಲ್ ಇಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರ ನಾನೇನು ಮಾಡಬೇಡ್ರಿ ಬರೀ ಒಂದು ತಿಂಗಳದು ನೀವು ಇಲ್ಲಿ ಲೈವ್ ಮಾಡಿರಿ ಹೇಳಿದ್ರು ಸಹ ಅದಕ್ಕೂ ಸಹ ಪಲಾಯನ ಮಾಡಿದ್ರು ಹಾಗಾಗಿ ಈ ನಗರಸಭೆ ಇವತ್ತು ಲಂಚ ಯಾವ ರೀತಿ ತಾಂಡವಾಡ್ತಾ ಇದೆ ಅಂತ ಹೇಳಿದ್ರೆ ಒಂದೆರಡು ಜನನ ಮಾತ್ರ ಇಲ್ಲಿ ಇಟ್ಕೊಂಡು ಅದನ್ನು ಉಸಿಲಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಅದಕ್ಕೂ ಪಲಾಯನ ಮಾಡಿದ್ದಾರೆ ಹಾಗಾಗಿ ನಾವು ಏನು ಒಂದು ಹತ್ತು ಇಪ್ಪತ್ತು ದಿವಸದಲ್ಲಿ ಇನ್ನೊಂದು ಸಭೆಯನ್ನು ಕರೆದು ಮತ್ತೆ ಅದಕ್ಕೆ ಯಾವ ರೀತಿ ಪರಿಷ್ಕಾರ ಹುಡ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಾವು ನಿರ್ಧಾರ ಮಾಡ್ತೀವಿ ಬೆಳಗ್ಗೆಯಿಂದ ಈ ಖಾತೆಗಳ ಬಗ್ಗೆ ಮಾತಾಡೋದು ಈ ಖಾತೆಗಳು ಇಪ್ಪತ್ತಾರು ಸಾವಿರ ಖಾತೆಗಳೆಲ್ಲ ಕಂಪ್ಲೀಟ್ ಇಪ್ಪತ್ತು ಸಾವಿರದ ಆರುನೂರು ಇಪ್ಪತ್ತಾರು ಸಾವಿರದ ಆರುನೂರ ಅರವತ್ತು ಅರವತ್ತೇಳರಲ್ಲಿ ಯಾವ ಬಗ್ಗೆ ಮಾತಾಡಲಿ ಆ ಸಬ್ಜೆಕ್ಟ್ ಕೇಳಿದಾಗ ಯಾವುದಕ್ಕೂ ಆನ್ಸರ್ ಅದು ಅದ್ಯಾದು ಊರಾತಾ ಆನ್ಸರ್ ಬಂದ ನಾವು ಕ್ಲೀ ಉಲ್ಲಂಘಿಸುವ ಕೇಳಿದ್ರು ಈ ಖಾತೆಗಳಿಂದ ಜನಗಳಿಗೆ ಮದುವೆ ಮಾಡೋ ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ ಸ್ಟೂಡೆಂಟ್ಗಳಿಗೆ ಫೀಸ್ ಕಟ್ಟೋದಕ್ಕಾಗ್ತಾಯಿಲ್ಲ ಅಷ್ಟೇ ಇಲ್ಲ ಲೋನುಗಳು ಮಾಡೋಕ್ಕಾಗ್ತಾ ಇಲ್ಲ ಭಾರಿ ತೊಂದರೆ ಆಗ್ತಾಯಿದೆ ಇದ್ರ ಬಗ್ಗೆ ಕ್ಲಿಯರಾಗಿ ಆಗಿ ಹೇಳಿ ಯಾವಾಗ ಮಾಡ್ತೀರಾ ಅಂತ ಇದುವರೆಗೂ ಮಾಡ್ತಾ ಇಲ್ಲ ಮಾಡ್ತಾ ಇರೋದು ಯಾರು ಮಾಡ್ತಾಯಿದ್ರೆ ಅಂದರೆ ಅವ್ರ ಹತ್ರ ಕಾಸು ಡೀಸ್ ಮಾಡೋದು ಇದು ಮಾಡೋದು ಅವ್ರು ಮಾತ್ರ ಮಾಡಿಕೊಡ್ತಾರೆ ಯಾವ ಕಾರಣಕ್ಕೂ ಎಷ್ಟು ಹೇಳಿದ್ರು ಆಗ್ತಾರೆ ಬಾರಿ ತೊಂದರೆ ಆಗೋದು ಇದು ಎಲ್ಲ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಸ್ಲಮ್ ಬೋರ್ಡ್ದು ಹೇಳಿದ್ರು ಸ್ಲಂ ಬೋರ್ಡ್ ಡೀಟೇಲ್ಸ್ ಕೇಳಿದ್ರು ಅದನ್ನು ಡೀಟೇಲ್ಸ್ ಆಗಿ ಸ್ಲಮ್ ಬೋರ್ಡ್ಸ್ ಹದಿನೆಂಟು ಸ್ಲಮ್ ಬೋರ್ಡ್ಸ್ ಇದೆ ಹದಿನೆಂಟು ಸ್ಲಮ್ ಬೋರ್ಡ್ಸ್ದು ಡೀಟೇಲೇ ಗೊತ್ತಿಲ್ಲ ಕಂಪ್ಲೀಟ್ ಹದಿನೆಂಟು ಸ್ಲಂ ಬೋರ್ಡ್ದು ಸರ್ವೆ ಸರ್ವೆ ಆಗಿದೆ ಅದ್ರ ಬಗ್ಗೆ ಡೀಟೇಲ್ ಎತ್ತಿಲ್ಲ ಎರಡು ಪೇಪರ್ ಎತ್ಕೊಂಡು ಬಂದಿದೆ ಇಲ್ಲ ನೆಕ್ಸ್ಟ್ ಮೀಟಿಂಗ್ ಮಾಡ್ತಾರೆ ಅದನ್ನು ಮಾಹಿತಿ ಇಲ್ಲ ಖಾತಾದು ಮಾಹಿತಿ ಇಲ್ಲ ಕ್ಲಿಯರ್ ಆಗಿ ಕೊಟ್ಟಿಲ್ಲ ಇವ್ರು ಹೇಳ್ತಾರೆ ಇಪ್ಪತ್ತಾರು ಸಾವಿರ ಖಾತೆ ಯಾರು ಮಾಡಿರೋದು ನಗರಸಭೆ ಮಾಡಿರೋದು ಇದೇ ನಗರಸಭೆ ನಾವು ಮಾಡಿರೋದು ಕಂದಾಯ ವಸೂಲಿ ಮಾಡ್ತಾರೋದು ಅವರೇ ಖಾತೆ ಮಾಡ್ಕೊಳೋ ಜವಾಬ್ದಾರಿ ಅವ್ರದ್ದೇ ಗೌರ್ಮೆಂಟ್ ಸುತ್ತ ಎಲ್ಲಗೂ ಇದಕ್ಕೂ ಸಂಬಂಧ ಇಲ್ಲ ಪುರಾಪ ಆನ್ಸರ್ ಇದೆ ನಾವು ನಗರಸಭೆಯಿಂದ ಲಾಯರ್ಗಳಿಗೆ ಕಾಸು ಕೊಡ್ತಾ ಇದ್ದೀವಿ ಲೀಗಲ್ ಒಪಿನಿಯನ್ಗೆ ಅವ್ನು ಕರೆಸ್ಲಿಲ್ಲ ಅವನು ಕರೆಸಿದ್ದೆ ಏನ್ರಿ ಏನು ಮಾಡಬೇಕು ಅಂತ ಡೀಟೇಲ್ಸ್ ಕೇಳಬೇಕಾಗಿತ್ತು ಆ ಸುತ್ತೋಲೆಗೂ ನಾ ಇದ್ರ ಗೌರ್ಮೆಂಟ್ ಸುತ್ತೋಲೆಗೂ ಈ ಇಪ್ಪತ್ತಾರು ಸಾವಿರ ಖಾತೆಗಳು ಸಂಬಂಧ ಇಲ್ಲ ಭವಿನಿ ಖಾತೆ ಡೂಪ್ಲಿಕೇಟ್ ಮಾಡಿರೋರು ಬೇರೆ ಬೇರೆ ಮಾಡಿರೋ ಇದಾವೆ ಅದು ಬೇಕಾದ ಹೊಡ್ದಾಕ್ರಿ ನಾವು ಅದು ಕೇಳಿದ್ವಿ ಡೂಪ್ಲಿಕೇಟ್ ಯಾವ ಖಾತಾ ಇದೆಯಾ ತಾಕತ್ತಿದ್ರೆ ನೀವು ಹೊಡ್ದಾಕ್ರಿ ನೀವು ಹೊಡ್ದಾಕ್ಬಿಡ್ರಿ ಅವ್ರ ಕಂದಾಯ ಕಟ್ಕೊಟ್ಬಿಡ್ರಿ ನೀವು ಅದನ್ನು ಕೇಳಿದ್ರಿ ಅದಕ್ಕೂ ಆನ್ಸರ್ ಇಲ್ಲ ಈ ಪರಿಸ್ಥಿತಿ ಇಲ್ಲದೆ ಮುನ್ಸಿಪಾಲ್ಟಿ ಪರಿಸ್ಥಿತಿ ಇಲ್ಲಿದೆ ಈ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಾವೆಲ್ಲ ಸೇರಿ ಇಪ್ಪತ್ತು ದಿವಸದಲ್ಲಿ ಒಳ್ಳೆ ಹೇಳ್ದಂಗೆ ನಾವೆಲ್ಲ ಸೇರಿ ಡಿ ಹೋಗಿ ಡಿ ಸಿ ಅವರು ಇನ್ನೊಂದು ಮಾತು ಮೂರೇ ಮೂರು ದಿವಸದಲ್ಲಿ ಹಿಂದಿನ ಸಭೆಯಲ್ಲಿ ಮೂರೇ ಮೂರು ದಿವಸದಲ್ಲಿ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಈ ಅದು ಚಿಕ್ಕಬಳ್ಳಾಪುರಲ್ಲಿ ಇದೇ ತರ ಇದೆ ಸಿಲುಘಟ್ಟದಲ್ಲಿ ಇದೇ ತರ ಇದೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತಂದ್ರು ಆಮೇಲೆ ಇವರು ಯಾವ ಸಬ್ಜೆಕ್ಟ್ ಇರ್ತಿಲ್ಲ ಚಕ್ಕರ ಇರ್ತಿಲ್ಲ ಸಬ್ಜೆಕ್ಟ್ ಮೇಲೆ ಶ್ರೀನಿವಾಸಪುರದಲ್ಲಿ ಆಗ್ತಾ ಇದೆ ಶಿಲ್ಗಡ್ಡದಾಗ್ತಾ ಇದೆ ಹೊಸಕೋಟೆಯಲ್ಲಿ ಆಗ್ತಾ ಇದೆ ನಗರಸಭಾ ಸಿಟಿ ಬೆಂಗಳೂರಲ್ಲಿ ಆಗ್ತಾ ಇದೆ ಏತ ಇಲ್ಲಿ ಮಾಡ್ತಾ ಇಲ್ಲ ಉಡೆ ಆನ್ಸರ್ಗಳು ಅದರಲ್ಲಿ ಈಗಿರೋ ಶಾಸಕರು ಬಂದಿದ್ರೆ ನಮ್ಮ ಪರಿಸ್ಥಿತಿ ಆದರೂ ಅರ್ಥ ಆಗ್ತಾ ಇತ್ತು ಮೊದಲು ಈ ಮಟ್ಟ ಯಾವತ್ತೂ ಇಲ್ಲಿ ದೊಡೇ ಇಲ್ಲ ನಾವು ನಾನು ಎರಡು ಸರಿ ಕೌನ್ಸರ್ ಆಗಿದ್ದೀನಿ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ ಇಂಥ ಕಷ್ಟ ಯಾರೂ ಅನುಭವಿಸಿಲ್ಲ ಅವ್ರು ಬಂದಿದ್ರೆ ನಮಗೆ ನಮ್ಮ ಕಷ್ಟಕ್ಕೆ ಹೇಳ್ಕೋಬೋದಾಗಿತ್ತು ಅವ್ರಿಗೆ ಅರ್ಥ ಆಗ್ತಾ ಇತ್ತು ನಾವು ಮಾತಾಡೋ ಮಾತಿಗೆ ವ್ಯಾಲ್ಯೂ ಇರ್ತಾ ಇತ್ತು ಇವಾಗ ಯಾರೂ ಕೂಡ ಸುಮ್ಮನೆ ಅವ್ರ ಮೇಲೆ ಇವ್ರ ಗಲಾಟೆ ಇವ್ರ ಮೇಲೆ ಅವ್ರು ಗಲಾಟೆ ಮೀಟಿಂಗ್ ಆಗೋಯ್ತು ಅವ್ರು ಏನೋ ಸಬ್ಜೆಕ್ಟ್ ಇರ್ತಾರೆ ಕ್ಲೋಸ್ ಮಾಡೋದು ಇಷ್ಟ ಆಗ್ತಾ ಇತ್ತು ಪೊಲೀಸು ಪೊಲೀಸ್ ಯಾರು ಇಲ್ಲ ಮೂವತ್ತೊಂದು ಸಹ ಕೌನ್ಸಲರ್ಸ್ಗೂ ನಮ್ಗೆ ಯಾವುದು ವೈಯುಕ್ತಿಕವಾದಂಥ ಯಾವುದು ನಮ್ದು ಏನೂ ಇಲ್ಲ ಏನು ವೈಯುಕ್ತವಾದಂಥ ರಾಜಕಾರಣ ಜಿದ್ದ ಜಿದ್ದ ಇರ್ತದೆ ಎಲೆಕ್ಷನ್ ಟೈಮಲ್ಲಿ ಮಾಡ್ತೀವಿ ಅಷ್ಟು ಬಿಟ್ಟರೆ ನಮ್ಮದು ಯಾರ್ದು ಇಲ್ಲ ಅದಕ್ಕೋಸ್ಕರ ಪೊಲೀಸವ್ರು ಕಂಪ್ಲೀಟ್ ಇಲ್ಲೇನೋ ಕೊಳ್ಳೋದಂಗೆ ಏನಿರೋದು ನಾವು ಬಂದಿರೋದು ಅವ್ರು ಬಂದಿರೋದು ಜನಗಳು ಸಬ್ಜೆಕ್ಟ್ ಕ್ಲಿಯರ್ ಮಾಡೋದಕ್ಕೆ ಈ ಮಟ್ಟದಲ್ಲಿದೆ ನೆಕ್ಸ್ಟು ಇಪ್ಪ ಇಪ್ಪತ್ತು ಇಪ್ಪತ್ತು ದಿವಸ ಆದಮೇಲೆ ಮೀಟಿಂಗ್ ತಿರುಗಿ ತಿರುಗಿರೋದು ಸಬ್ಜೆಕ್ಟ್ ಮಾಡಿ